GBA ಚುನಾವಣೆಯನ್ನ ಗೆಲ್ಲೋಕೆ ಕೇಸರಿ ಪಡೆ ಯುದ್ಧ ನೀತಿಯನ್ನ ಮುಂದುವರಿಸ್ತಾ ಇದೆ. ಇನ್ನು ರಾಜ್ಯ ಬಿಜೆಪಿ ಉಸ್ತುವಾರಿ Ram Madhav ತಂತ್ರಗಾರಿಕೆಯನ್ನ ಹೆಣಿತಾ ಇದ್ದಾರೆ. GBA ಚುನಾವಣೆ ಗೆಲ್ಲಲು ಕೇಸರಿ ಪಡೆ ಯುದ್ಧ ನೀತಿ, ರಾಜ್ಯ ಬಿಜೆಪಿ ಉಸ್ತುವಾರಿ Ram Madhav ತಂತ್ರಗಾರಿಕೆಯನ್ನ ರೂಪಿಸ್ತಾ ಇದ್ದಾರೆ. ಗೊಂದಲ ಇದ್ದರೆ ಬಗೆಹರಿಸಿಕೊಳ್ಳಿ ಅಂತ ಸೂಚನೆಯನ್ನ ನೀಡಿದ್ದಾರೆ. ತೆರೆಮರೆಯಲ್ಲೇ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. 5 ಪಾಲಿಕೆ ಗೆಲ್ಲಲು ತಂತ್ರವನ್ನ ಕೂಡ ರೂಪಿಸ್ತಾ ಇರುವಂತದ್ದು. ಪಕ್ಷದ ಆಂತರಿಕ ಸಂಘರ್ಷಕ್ಕೂ ಮಾಧವ್ ಮುಲಾಮನ್ನ ಹಚ್ತಾ ಇದ್ದಾರೆ. ಮೈತ್ರಿ ಗೊಂದಲದ ಬಗ್ಗೆ ತಲೆ ಹಾಕದಂತೆ ಎಚ್ಚರಿಕೆಯನ್ನ ಕೂಡ ನೀಡಲಾಗ್ತಾ ಇರುವಂತದ್ದು. ಹಾಗೆ ರಾಜ್ಯ ಬಿಜೆಪಿಯ ಲೀಡರ್ಸ್ಗೆ ಸೂಚನೆಯನ್ನ ಕೂಡ ನೀಡಿದ್ದಾರೆ. ನೋಡಿ, ಸುದೀರ್ಘ ಸಮಯದಿಂದ ನೆನೆಗುದಿಗೆ ಬಿದ್ದಿದ್ದಂತಹ ಗ್ರೇಟರ್ Bengaluru ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರುವಂತಹ 5 ಪಾಲಿಕೆಗಳ ಚುನಾವಣೆಗೆ ಕೊನೆಗೂ ಕೂಡ ಮುಹೂರ್ತ ಹತ್ತಿರವಾಗ್ತಾ ಇರುವಂಥದ್ದು. ಇನ್ನು ಸುಪ್ರೀಂ ಕೋರ್ಟ್ ಜೂನ್ 30ರ ಒಳಗೆ ಚುನಾವಣೆ ನಡೆಸುವಂತೆ ಕಟ್ಟುನಿಟ್ಟಿನ ಆದೇಶವನ್ನ ಕೂಡ ನೀಡಿರುವ ಬೆನ್ನಲ್ಲೇ ರಾಜಕೀಯ ಚಟುವಟಿಕೆಗಳು ಕೂಡ ಗರಿಗೆದರಿದೆ ಅಂತಾನೆ ಹೇಳ್ಬೋದು. ನೋಡಿ, ಈ ಚುನಾವಣೆಯನ್ನು ಅತ್ಯಂತ ಪ್ರತಿಷ್ಠೆಯಾಗಿ ಸ್ವೀಕಾರ ಮಾಡಿದೆ ಬಿಜೆಪಿ. ಹಾಗೆ ಅನುಭವಿ ನಾಯಕ, ಬಿಜೆಪಿಯ ಅನುಭವಿ ನಾಯಕ Ram Madhav ಅವರನ್ನ ಚುನಾವಣಾ ಉಸ್ತುವಾರಿಯನ್ನಾಗಿ ನೇಮಕ ಮಾಡುವ ಮೂಲಕ ರಣತಂತ್ರವನ್ನ ರೂಪಿಸಲು ಆರಂಭ ಮಾಡಿರುವಂಥದ್ದು. ಒಟ್ಟಾರೆಯಾಗಿ ಇತ್ತೀಚೆಗಷ್ಟೇ ದೆಹಲಿಯಲ್ಲೂ ಕೂಡ ಕಾರ್ಯಕ್ರಮದಲ್ಲಿ ನಿತಿನ್ ನಬೀನ್ ಅವರು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಒಂದು ಅಧಿಕಾರವನ್ನ ಸ್ವೀಕರಿಸಿದ್ರು. ಇನ್ನು ಅಧಿಕಾರವನ್ನ ವಹಿಸಿಕೊಂಡ ಕೂಡಲೇ ಅವರು ತೆಗೆದುಕೊಂಡಂತಹ ಪ್ರಮುಖ ನಿರ್ಧಾರಗಳಲ್ಲಿ GBA ಚುನಾವಣೆ ಕೂಡ ಒಂದು. ಹಾಗೆ GBA ಚುನಾವಣೆಯ ಉಸ್ತುವಾರಿಯನ್ನ ನೇಮಕ ಮಾಡೋದು. ಜೆಡಿಎಸ್ ಮೈತ್ರಿ ವಿಷಯ ನಮಗ್ ಬಿಡಿ ಅಂತ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಸ್ಥಳೀಯ ಸಂಸ್ಥೆಯ ಗೊಂದಲವನ್ನ ನಾವು ನೋಡ್ಕೊಳ್ತೇವೆ, ಮೈತ್ರಿ ಕುರಿತು ತಲೆ ಕೆಡಿಸಿಕೊಳ್ಳದೆ ಹೋರಾಡಿ, ಕಾಂಗ್ರೆಸ್ ಮೈನಸ್ ವಿರುದ್ಧ ಹೋರಾಡಲು ತಾಕೀತನ್ನ ಮಾಡಿರುವಂಥದ್ದು. ಈಗಾಗಲೇ ಒಂದು ಹಂತದ ಸಭೆ ಮಾಡಿರುವಂತಹ ಕೇಸರಿ ಪಡೆ. Bengaluru ಬಗೆಗಿನ ಸರ್ಕಾರ ವೈಫಲ್ಯದ ಪಟ್ಟಿ ರೆಡಿಯಾಗಿದೆ. ನಗರದಲ್ಲಿ ರಸ್ತೆ ಗುಂಡಿ, ಅಪರಾಧ ಗಣನೀಯ ಏರಿಕೆಯಾಗಿರುವಂಥದ್ದು. ಎಬಿ ಖಾತಾ ಭಾರೀ ಗೊಂದಲ ಸೃಷ್ಟಿ ಮಾಡಿದೆ. ಇನ್ನು ಕಸದ ಮೇಲೆ ತೆರಿಗೆ ಆಗಿರಬಹುದು, ಅಭಿವೃದ್ಧಿ ವಿಳಂಬ ಸೇರಿದಂತೆ ಹಲವು ವಿಚಾರದ ಬಗ್ಗೆ ಫೈಟ್ ಕೂಡ ಮಾಡಲಾಗ್ತಾ ಇದೆ. GBA ಗದ್ದುಗೆ ಪಡೆಯಲು ಕಮಲ ಪಡೆ ಕಮಲ ತಂತ್ರವನ್ನ ರೂಪಿಸ್ತಾ ಇದೆ. ನೋಡಿ, ಜೆಡಿಎಸ್ ಮೈತ್ರಿ ವಿಚಾರ ನಮಗ್ ಬಿಡಿ ಅಂತ ಈಗಾಗಲೇ Ram Madhav ಅವರು ಕೂಡ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಸ್ಥಳೀಯ ಸಂಸ್ಥೆಗಳ ಗೊಂದಲ ಏನಿದೆ ಅದನ್ನ ನಾವು ನೋಡ್ಕೊಳ್ತೀವಿ, ನಾವು ಬಗೆಹರಿಸ್ಕೊಳ್ತೀವಿ, ಮೈತ್ರಿ ಕುರಿತು ತಲೆ ಕೆಡಿಸ್ಕೊಳ್ಳದೆ ನೀವು ಹೋರಾಡಿ ಅಂತ ಕರೆಯನ್ನ ಕೂಡ ಕೊಟ್ಟಿದ್ದಾರೆ Ram Madhav ಅವರು. ಇನ್ನು ಕಾಂಗ್ರೆಸ್ ಮೈನಸ್ ವಿರುದ್ಧ ಹೋರಾಡಲು ತಾಕೀತನ್ನ ಕೂಡ ಮಾಡಿದ್ದಾರೆ. ಈಗಾಗಲೇ ಒಂದು ಹಂತದ ಸಭೆಯನ್ನ ಕೂಡ ಮಾಡಿರುವಂತದ್ದು ಕೇಸರಿ ಪಡೆ. Bengaluru ಬಗೆಗಿನ ಸರ್ಕಾರದ ವೈಫಲ್ಯದ ಪಟ್ಟಿಯನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಅಂದ್ರೆ Bengaluru ಯಾವ ಅಭಿವೃದ್ಧಿ ಆಗ್ತಾ ಇಲ್ಲ, ಹಾಗೆ ಯಾವೆಲ್ಲ ಕಾಮಗಾರಿಗಳು ನೆನೆಗುದಿಗೆ ಬಿದ್ದಿವೆ, ನಗರದಲ್ಲಿ ರಸ್ತೆ ಗುಂಡಿ ಆಗಿರ್ಬೋದು, ಅಪರಾಧ ಗಣನೀಯವಾಗಿ ಏರಿಕೆಯಾಗ್ತಾ ಇದೆ. ಹಾಗೆ ಎಬಿ ಖಾತಾ ಭಾರಿ ಗೊಂದಲವನ್ನ ಸೃಷ್ಟಿ ಮಾಡಿರುವಂಥದ್ದು, ಕಸದ ಮೇಲಿನ ತೆರಿಗೆ ಆಗಿರಬಹುದು, ಅಭಿವೃದ್ಧಿ ವಿಳಂಬ ಆಗ್ತಾ ಇದೆ. ಈ ಎಲ್ಲಾ ವಿಚಾರಗಳನ್ನ ಸೇರಿಸ್ಕೊಂಡು ಫೈಟ್ ಮಾಡೋಕೆ ಕೇಸರಿ ಪಡೆ ರಣತಂತ್ರವನ್ನ ರೂಪಿಸ್ತಾ ಇದೆ.